ಹಲೋ ಆತ್ಮೀಯ ಗೆಳೆಯರೇ, ತಮಗೆಲ್ಲರಿಗೂ Raman tutorial for GK ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೇ, KRTET 2018-19ನೇ ಸಾಲಿಗೆ ಬಿಡುಗಡೆ ಮಾಡಿರುವಂತಹ ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ ಮೇಲೆ ಅಧಿಕೃತವಾಗಿ ಬಿಡುಗಡೆ ಮಾಡಿರುವಂತಹ ಕೀ ಆನ್ಸರ್ಗಳಿಗೆ ಕೆಲವೊಂದು ತಪ್ಪುಗಳಿವೆ, ಕೆಲವೊಂದು ಗ್ರೇಸ್ ಮಾರ್ಕ್ಸ್ಗಳು ಅಗತ್ಯ ಇದೆ. ಅವುಗಳಿಗೆ objection file ಮಾಡೋದು ಸಾಕಷ್ಟು ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಗೊಂದಲದಲ್ಲಿದ್ದಾರೆ ಅಂತ ನನಗೆ ಕಾಲ್ ಮಾಡಿದ್ದರಿಂದಾಗಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಕೂಡ ಕೆಲವರದ್ದು, ಸಾಕಷ್ಟು ಜನಗಳದ್ದು ನಾನು ಏನು ಮಾಡ್ತೇನೆ ಇವತ್ತು objection ನನ್ನ ಸೈಡಿಂದನೇ ಅವರಿಗೆ ಫೈಲ್ ಮಾಡ್ತಾಯಿದ್ದೀನಿ Raman Tutorials ಪರವಾಗಿ. ಹಾಗಾಗಿ ಕೆಲವು ಸಾಕ್ಷ್ಯಾಧಾರಗಳ ಕೊರತೆ ಇದೆ, ಪ್ರೂಫ್ಗಳ ಕೊರತೆ ಇದೆ. ಹಾಗೆ ನನ್ನ ಹತ್ರ ಒಂದಿಷ್ಟು ಪ್ರೂಫ್ಗಳಿದೆ, ಅವುಗಳನ್ನು ಕೂಡ ಇಲ್ಲಿ ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಹಾಗಾದರೆ ನೋಡೋಣ. ನನ್ನ ವಾಟ್ಸಪ್ ನಂಬರ್ ನೋಡಿ, 9900184822ಗೆ ವಾಟ್ಸಪ್ಪಿಗೆ ತಮ್ಮಲ್ಲಿ ಯಾವುದಾದ್ರೂ ಪ್ರೂಫ್ಗಳಿದ್ದರೆ ಅವುಗಳನ್ನು ಕಳಿಸ್ಕೊಡಿ. ಹಾಗೆ ನನ್ನ ಹತ್ರ ಇರೋ ಪ್ರೂಫ್ಗಳನ್ನು ನಾನು ಅವರಿಗೆ ಕಳಿಸ್ಕೊಡ್ತೇನೆ. ಹಾಗಾದರೆ ನೋಡೋಣ. ಅದಕ್ಕಿಂತ ಮೊದಲೇಟಿಗೆ ನೋಡಿ, ನೇಮಕಾತಿ ಅಧಿಸೂಚನೆ 26ನೇ ತಾರೀಕು ಈ ತಿಂಗಳು 26ನೇ ತಾರೀಕಿಗೆ ಹೊರಡಿಸಲಿದ್ದಾರೆ ಅಂತ ಒಂದು ಮಾಹಿತಿ ಇದೆ. ಹಾಗೆ ಆನ್ಲೈನ್ ಅರ್ಜಿಗಳು ಕೂಡ ಯಾವಾಗ ಆರಂಭ ಆಗುತ್ತೆ ಅಂತಂದರೆ 28/2/2019 ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಮಾಹಿತಿ ಇನ್ನು ಕನ್ಫರ್ಮ್ ಆಗೋದು 2-3 ದಿನದಲ್ಲಿ ಕನ್ಫರ್ಮ್ ಆಗುತ್ತೆ. Let's see. ಹಾಗೆ ಆನ್ಲೈನ್ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 20ನೇ ತಾರೀಕು ಅಂತ ಹೇಳ್ತಾರೆ. ಸ್ಪರ್ಧಾತ್ಮಕ ಪರೀಕ್ಷೆ ದಿನಾಂಕಗಳು 25/5/2019 ಅಂತ ಮಾಹಿತಿ ದೊರೀತಾ ಇದೆ ಸ್ನೇಹಿತರೆ. ಹಾಗಾದರೆ ಸರ್, ನಮಗಿನ್ನೂ ಮಾರ್ಕ್ಸ್ ಕಾರ್ಡ್ಗಳು ಲಭ್ಯ ಆಗಿಲ್ಲ, ರಿಸಲ್ಟು ಕ್ಲಿಯರ್ ಆಗಿಲ್ಲ ಅಂತಂದರೆ ನೀವು ಅರ್ಜಿ ಸಲ್ಲಿಸೋ ದಿನಾಂಕಗಳಲ್ಲಿ ತಮಗೆ ಎಲ್ಲದೂ ಮಾಹಿತಿ ಸಿಗಲಿದೆ. OMR scanner ಬಿಟ್ಟ ಹಾಗೆ ರಿಸಲ್ಟ್ ಶೀಟನ್ನು ಬಿಡುವಂಥ ಸಂಭವನೀಯತೆ ಇದೆ. ಹಾಗಾದರೆ ಅದುವರೆಗೂ ಕೂಡ ನಾವೇನು ಮಾಡೋಣ, ಪರೀಕ್ಷೆ ತಯಾರಿಯನ್ನು ಆರಂಭಿಸೋಣ. ನೋಡಿ, KRTETಯಲ್ಲಿ ಕೆಲವರು 86, 87 ಬಂದಿದೆ, 88, 89 ಬಂದಿದೆ ಜನರಲ್ನವರಿಗೆ. ಹಾಗೆ ಕೆಲವರು SC ST ಅಭ್ಯರ್ಥಿಗಳಿಗೆ 82, 81 ಸ್ವಲ್ಪದರಲ್ಲಿ ಅವ್ರಿಗೆ ಮಿಸ್ ಆಗ್ತದೆ. ಅವರು objection file ಮಾಡೋದು ತುಂಬಾ ಅಗತ್ಯ ಇದೆ. ಏಕಂತಂದರೆ ಅವರಿಗೆ ಗ್ರೇಸ್ ಮಾರ್ಕ್ಸ್ಗಳ ಮೂಲಕ ಕೆಲವೊಂದು ತಪ್ಪುಗಳಿದೆ. ಅಂದರೆ ಒಂದು ಆನ್ಸರಿಗೆ 2-3 ಆಪ್ಷನ್ಸ್ ಓಕೆ ಆಗೋವಂಥ ಒಂದಿದೆ, ಅವುಗಳೆಲ್ಲ ಗ್ರೇಸ್ ಮಾರ್ಕ್ಸಿಗೆ ಬರುತ್ತೆ. ಯಾರೋ ಮಾಡಿದ ಕೆಲಸ ನಮಗೆ ಅನುಕೂಲ ಆಗುತ್ತೆ ಅಂತ ವೇಟ್ ಮಾಡ್ತಾ ಕೂರಬೇಡಿ. ಕೆಲವೊಮ್ಮೆ ಈ ರೀತಿ ವ್ಯತಿರಿಕ್ತ ಆಗೋವಂಥ ಸಂಭವ ಉಂಟು. ಹಾಗಾಗಿ ಎಲ್ಲರೂ ಕೂಡ ಫೈಲ್ ಮಾಡಿ. ನೋಡಿ, ನ್ಯೂಸ್ ಪೇಪರ್ 56ನೇ ಪ್ರಶ್ನೆ ಇದೆ. ನ್ಯೂಸ್ ಪೇಪರ್ ಪತ್ರಿಕೆ, ನ್ಯೂಸ್ ಪೇಪರ್ ಏನಿದೆ ಅದು ಸರಿಯಾದ ಉತ್ತರ. ನಾನು ಸೆಕೆಂಡ್ರಿ PUC ಅಥವಾ ಫಸ್ಟ್ ಇಯರ್ PUC ಎಕನಾಮಿಕ್ಸಲ್ಲಿ ಅದರ ಬಗ್ಗೆ ಉತ್ತರ ಇದೆ, ಅದನ್ನು ನಾನು ನೋಡಿದೆ, ಆದರೆ ಮತ್ತೆ ಸಿಗ್ತಾ ಇಲ್ಲ. ಈಗ ಬೆಳವಣಿಗೆ ವಿಕಾಸಕ್ಕೆ ಸಂಬಂಧಪಟ್ಟಂತಹ ನೋಡಿ, DSRTC ಹೊರಡಿಸಿರುವಂತಹ ಈ ಕ್ವಶನಲ್ಲಿ ನೋಡಿರಿ, ವಿಕಾಸ ಎಂಬುದು ಗುಣಾತ್ಮಕ ಬದಲಾವಣೆ ಸೂಚಿಸಲು ಬಳಸುವರು ಅಂತ ಒಂದು ನೇರವಾಗಿ ಉತ್ತರನೇ ಇಲ್ಲಿದೆ. ಅದು ಇದನ್ನು ತಾವು ಏನು ಮಾಡ್ಬೋದು, ಈಗಲೇ ನೀವು ಒಂದು ಇದನ್ನು ತೊಗೋಬೋದು, ಯಾವುದನ್ನು ಸ್ಕ್ರೀನ್ಶಾಟನ್ನು ತಗೊಂಡು ಇದನ್ನು ತಾವು ಅಪ್ಲೋಡ್ ಮಾಡ್ಬೋದು DSRTC. ಹಾಗಾದರೆ ಹೇಗೆ ಸರ್ ಅಪ್ಲೋಡ್ ಮಾಡೋದು? ಇಲ್ಲಿ ಕೂಡ ನೋಡಿ DSRTC ಸಂಬಂಧಪಟ್ಟಂಥ ಮತ್ತೊಂದು ಪಠ್ಯ ಇದೆ. ಇದು ನಾನು ಆನ್ಲೈನ್ ಮೇಲೆ ಸಿಕ್ಕಿದೆ, ಅಂದರೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಸಿಕ್ಕಿದೆ. ಹಾಗಾಗಿ ನಾನು ಇದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಇದರದ್ದು PDFನ ಖಂಡಿತವಾಗಿ ಈಗ ನಾನು ಲಿಂಕಲ್ಲಿ ಹಾಕ್ತಾಯಿದ್ದೀನಿ, ದಯವಿಟ್ಟು ಅದನ್ನು ನೋಡ್ಕೊಳ್ಳಿ. ಅಂದರೆ ಈ ವಿಡಿಯೋದ PDF, so that ನೀವು ಅದನ್ನು ಯೂಟಿಲೈಸ್ ಮಾಡ್ಬೋದು ಅನ್ನೋಂಥ ಉದ್ದೇಶಕ್ಕೋಸ್ಕರ. ಹಾಗೆ ಬೌದ್ಧಿಕವಾದ ಅನ್ನೋದಕ್ಕೆ ಸರಿಯಾದ ಉತ್ತರಗಳು ನನಗೇನು ದೊರಕಿಲ್ಲ. ಹಾಗೆ ಹೋವರ್ ಗಾರ್ಡ್ನರ್ ಅನ್ನೋವಂಥ ಒಂದು ಪ್ರಶ್ನೆಗೆ ಉತ್ತರ ಸಿಗಲಿದೆ. ಹಾಗಾಗಿ 75ನೇ ಪ್ರಶ್ನೆ, ಅದಕ್ಕೂ ಕೂಡ ನನ್ನ ಹತ್ರ ಪ್ರೂಫ್ ಇಲ್ಲ, ಹಾಗಾಗಿ ನೋಡೋಣ. ಹಾಗೆ 83ನೇ ಪ್ರಶ್ನೆ, ಕಲಿಕಾ ಸಮಸ್ಯೆ ಮತ್ತು ಕಲಿಕಾ ನ್ಯೂನತೆ ಎರಡೂ ಕೂಡ ಸರಿ ಉತ್ತರಗಳು ಆಗಲಿದ್ದಾವೆ. ಹಾಗಾಗಿ ಗ್ರೇಸ್ ಅಂಕಗಳಲ್ಲಿ ಸಿಗಲಿದೆ, ಆದರೂ ಕೂಡ objection file ತಾವು ಮಾಡಬೇಕು. ಹಾಗೆ ಪ್ರಶ್ನೆ ನಂಬರ್ 92ಕ್ಕೆ ನೋಡಿ, 1, 2 ಮತ್ತು 4ನೇ ಆಪ್ಷನ್ಗಳು ಸರಿಯಾಗಿದೆ. ಹಾಗಾಗಿ ಗ್ರೇಸ್ ಮಾರ್ಕ್ಸ್ಗಳು ಬರೋ ಚಾನ್ಸ್ ಇದೆ. ನೋಡಿ, ಗ್ರೇಸ್ ಮಾರ್ಕ್ಸ್ಗಳು ಯಾವ್ಯಾವ ಪ್ರಶ್ನೆ ಬರಲಿದೆ ಅಂತಂದರೆ 5ನೇ ಪ್ರಶ್ನೆಗೆ, ಅಂದರೆ 83ನೇ ಪ್ರಶ್ನೆಗೆ, 92ನೇ ಪ್ರಶ್ನೆಗೆ ಬರಲಿವೆ. ಹಾಗಾಗಿ ತಮಗೆಲ್ಲರಿಗೂ ಚಾನ್ಸಸ್ ಇದೆ ಸ್ನೇಹಿತರೆ. ಹಾಗಾಗಿ ತಾವು ಬೇಸರಿಕೆ ಮಾಡಬೇಕಾಗಿಲ್ಲ. 85, 86 ಆಗೋರ್ಗೂ ಕೂಡ ಚಾನ್ಸಸ್ ಉಂಟು. ನೋಡಿ, ಇದರಲ್ಲಿ ನೋಡಿ ಇಲ್ಲಿ ನೇರವಾಗಿದೆ. ನಿರಾಶ್ರಿತರ ಸಮಸ್ಯೆ ಬಗ್ಗೆ ಭಾರತದ ವಿಭಜನೆ ಸೃಷ್ಟಿಸಿದ ಘೋರ ಪರಿಣಾಮಗಳಲ್ಲಿ ನಿರಾಶ್ರಿತರ ಸಮಸ್ಯೆಯು ಕೂಡ ಒಂದು ಅಂತ ಹೇಳಿ ಇಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ನೋಡಿ ಅವರು ಲಿಸ್ಟ್ ಔಟ್ ಮಾಡಿದ್ದಾರೆ. ನೋಡಿ, ಇದರಲ್ಲಿ ನಿರಾಶ್ರಿತರ ಸಮಸ್ಯೆ, ಹಾಗೆ ಕೋಮು ಗಲಭೆಗಳು, ಸರ್ಕಾರದ ರಚನೆ, ದೇಶಿ ಸಂಸ್ಥಾನಗಳ ವಿಲೀಕರಣ, ಎಲ್ಲ ಸಮಸ್ಯೆಗಳು ಆ ಕಾಲದಲ್ಲಿ ಇದ್ವು, ಆ ಸಂದರ್ಭದಲ್ಲಿ ಇದ್ವು. ಆದರೆ ಉತ್ತರದಲ್ಲಿ ಒಂದನ್ನೇ ಮಾತ್ರ ಕೊಟ್ಟಿದ್ದಾರೆ, ಹಾಗಾಗಿ ಅದು ತಪ್ಪಾಗುತ್ತೆ. ಹಾಗೆಯೇ ಮತ್ತೊಂದು ಪ್ರಶ್ನೆನ ನಾವು ನೋಡೋಣ. ನೋಡಿ, ಹಾಗೆಯೇ 120ನೇ ಪ್ರಶ್ನೆ, ಮೌಸಮ್ ಅನ್ನೋದು ಸರಿಯಾದ ಉತ್ತರ. ಮೌಸಮ್ ಮತ್ತು ಮೌಸಿಮ್ ಎರಡೂ ಕೂಡ ಸರಿಯಾದ ಉತ್ತರಗಳಾಗಿವೆ. ಹಾಗಾಗಿ ಇಲ್ಲೂ ಕೂಡ ತಮಗೆ ಗ್ರೇಸ್ ಮಾರ್ಕ್ಸ್ ಬರುತ್ತೆ. ಟೋಟಲಿ 3 ಮಾರ್ಕ್ಸ್ ಗ್ರೇಸ್ ಮಾರ್ಕ್ಸ್ ಬಂತು. ಹಾಗಾಗಿ objection file ಮಾಡೋದು ಹೇಗೆ ಅಂತ ನಾನು ಈಗ ಹೇಳ್ತಾ ಹೋಗ್ತೀನಿ. ನೋಡಿ, ಇಲ್ಲಿದೆ, ನೇರವಾಗಿದೆ. ಮಾನ್ಸೂನ್ ಎಂಬ ಪದವು ಅರಬಿಕ್ ಭಾಷೆಯ ಮೌಸಮ್ ಎಂಬ ಪದದಿಂದ ರೂಢಿಗೆ ಬಂದಿದೆ ಅಂತ ಇದೆ. ಮತ್ತೊಂದು ಪುಸ್ತಕದಲ್ಲಿ ಮೌಸಿಮ್ ಮತ್ತು ಮೌಸಮ್ ಎರಡೂ ಕೂಡ ಇದೆ. ಹಾಗಾಗಿ ತಮಗೆ ಉತ್ತರ ಸಿಗುತ್ತೆ. ಹಾಗೆ 143ನೇ ಪ್ರಶ್ನೆ, ಅದಕ್ಕೂ ಕೂಡ ಉತ್ತರ ಸಿಗಲಿದೆ. ಹೀಗೆಯೇ ಇನ್ನೂ ಒಂದಿಷ್ಟು ಪ್ರಶ್ನೆಗಳಿದೆ, ಅವುಗಳನ್ನು ಕೂಡ ನಾನು ನೀಡಲಿದ್ದೇನೆ, ಯಾರಿಗೆ ಅಗತ್ಯ ಇದೆ ಅವರಿಗೆ. ಹಾಗಾಗಿ ನೋಡಿ, ಈ 25ನೇ ತಾರೀಕು 25/2/2019 ಸೋಮವಾರ ಸಂಜೆ 4 ಗಂಟೆವರೆಗೂ ಕೂಡ ತಾವು ಏನು ಮಾಡ್ಬೋದು, ಈ ಆಬ್ಜೆಕ್ಷನ್ಸನ್ನು ಫೈಲ್ ಮಾಡ್ಬೋದು. ಹಾಗಾದರೆ ಸರ್, objection file ಮಾಡೋಕ್ಕೆ ಬರ್ತಾ ಇಲ್ಲ, ನಮಗೆ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೀವಿ, ಎಲ್ಲಿ ಏನು ಮಾಡಬೇಕು ಅಂತ ಗೊಂದಲದಲ್ಲಿದ್ದೀವಿ. ಹಾಗಾದರೆ ಹೇಗೆ ಮಾಡ್ಬೋದು ಅಂತಂದರೆ, ನೀವು ಈಗ OMR ಶೀಟನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೀರಲ್ಲ, ಅದೇ ವೆಬ್ಸೈಟಿಗೆ ಹೋಗಬೇಕು, ಅಫಿಷಿಯಲ್ ವೆಬ್ಸೈಟಿಗೆ ಹೋಗಬೇಕು, schooleducation.kr.nic.in ವೆಬ್ಸೈಟಿಗೆ ಹೋಗಬೇಕು. ಅಲ್ಲಿ ಹೋದಾಗ ನೀವು ಏನು ಮಾಡಬೇಕು ಅಂತ ಹೇಳ್ತೀನಿ. ಮೊದಲು ನೋಡಿ, ಅಬ್ಜೆಕ್ಷನ್ಗೆ ಸಪೋರ್ಟಿವ್ ಡಾಕ್ಯುಮೆಂಟ್ಸನ್ನು ಕೂಡ ತಾವು ಅಪ್ಲೋಡ್ ಮಾಡಬೇಕು. ಇದಕ್ಕೆ ಕಂಪ್ಯೂಟರ್ ಸೆಂಟ್ರಿಗೆ ಹೋದರೆ ನೀವು ಅಪ್ಲೋಡ್ ಮಾಡ್ಬೋದು. ಹಾಗಲ್ಲದೆ ಯಾವ್ಯಾವ ಅಂಶಗಳು ಅಥೆಂಟಿಕ್ ಅನ್ನೋದನ್ನು ಹೇಳ್ತೀನಿ ನೋಡಿ. ಯಾವುದು ಅಲ್ಲ ಅಂತ ಹೇಳ್ತೀನಿ, ಆವಾಗ ಯಾವುದು ಹೌದು ಅಂತ ನಿಮಗೆ ಗೊತ್ತಾಗುತ್ತೆ. ಜರ್ನಲ್ಸ್, ಮ್ಯಾಗಝಿನ್ಸ್, ಇಂಡಿವಿಜುವಲ್ ಪಬ್ಲಿಕೇಶನ್, ವೈಯಕ್ತಿಕ ಪ್ರೈವೇಟ್ ಪಬ್ಲಿಕೇಶನ್ಸ್ ಎಲ್ಲ ವರ್ಕೌಟ್ ಆಗಲ್ಲ. ಗೈಡ್ಸ್ ಆಗಿರಲಿ, internet source, Wikipedia, Google information, website information ತಾವು ಅಪ್ಲೋಡ್ ಮಾಡೋಕ್ಕೆ ಹೋಗಬೇಡಿ, ಅದರದ್ದು ಕೂಡ ತಮಗೆ ಲಾಭ ಹತ್ತಲ್ಲ. ನ್ಯೂಸ್ ಪೇಪರ್ ಆರ್ಟಿಕಲ್ ಕೂಡ ತಮಗೆ ಸಪೋರ್ಟಿವ್ ಡಾಕ್ಯುಮೆಂಟ್ ಆಗಲ್ಲ. ಹಾಗಾದರೆ NCERT book, DSERT books, NCERT ಮತ್ತು DSERT books, DSRT, DSERT ಅಲ್ಲದೆ ಗೌರ್ಮೆಂಟ್ ಬುಕ್ಸು 1 to 10th, 1 to 10ತಲ್ಲಿರುವಂಥ government ಬುಕ್ಸುಗಳು, ಅದು ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಮಹಾರಾಷ್ಟ್ರ ಗೌರ್ಮೆಂಟ್ ಆಗಿರ್ಬೋದು. ಇಲ್ಲಲ್ದಂಗೆ BRC ಆಫೀಸಿಂದ ತಮಗೆ ಒದಗಿಸಿರುವಂತಹ ಮಾಹಿತಿಗಳಾಗಿರ್ಬೋದು ಅಥವಾ D.Ed, B.Ed government published ಬುಕ್ಕುಗಳು ತಮಗೆ ಅನುಕೂಲಕ್ಕೆ ಬರಲಿವೆ. ಹಾಗಾದರೆ ಅವುಗಳನ್ನು ಹೆಕ್ಕಿ ತೆಗೀರಿ ಸ್ನೇಹಿತರೆ, ಸಾಮೂಹಿಕವಾಗಿ ಪ್ರಯತ್ನ ಮಾಡಿ, ಆಗ ಮಾತ್ರ ಜಯ ಸಿಗುತ್ತೆ. ಅವ್ರು ಯಾರೋ ಮಾಡ್ತಾರೆ, ನಮಗೆ ಅದ್ರ ಲಾಭ ಸಿಗುತ್ತೆ ಅಂತ ವೇಟ್ ಮಾಡ್ತಾಯಿದ್ದರೆ time is too late for you. ಈಗ ಏನು ಮಾಡಬೇಕು objection file ಮಾಡೋದಕ್ಕೆ? ನೋಡಿ, objection ಅದು ನೀವು schooleducation.kr.nic ಹೋಗಬೇಕು. Objection file ಮಾಡೋದ್ರಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರನ್ನು ನೀವು ಎಂಟ್ರ್ ಮಾಡಬೇಕು, ಹಾಗೆ ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಬೇಕು. ನಂತರ ಸಬ್ಮಿಟ್ ಮಾಡಿ. ಸಬ್ಮಿಟ್ ಮಾಡಿದಾಗ ಈ ರೀತಿ ವಿಂಡೋ ಓಪನ್ ಆಗುತ್ತೆ. ಈ ರೀತಿ ವಿಂಡೋ ಓಪನ್ ಆದಾಗ ತಾವೇನು ಮಾಡಬೇಕು ಅಂತಂದರೆ, ಇಲ್ಲಿ objection ಏನಿದೆ ಅದನ್ನು ಕ್ಲಿಕ್ ಮಾಡಿ. Objection ಕ್ಲಿಕ್ ಮಾಡಿದಾಗ ತಾವು ಏನು ಬರುತ್ತೆ ಅಂದರೆ, ನಿಮ್ಮ ಪೇಪರನ್ನು, ಯಾವ ಪೇಪರ್, ಪೇಪರ್ ಸೆಕೆಂಡಾ? ಹಾಂ, ಪೇಪರ್ ಸೆಕೆಂಡ್. ಲ್ಯಾಂಗ್ವೇಜ್ ಕನ್ನಡ, ಕನ್ನಡ ಇಂಗ್ಲೀಷಾ? ಹಾಗಾದರೆ ಸೋಷಿಯಲ್ ಸೈನ್ಸಲ್ಲಿ ಸಮಸ್ಯೆ ಇದೆಯಾ? ಆನಂತರ ಕ್ವಶನ್ ನಂಬರನ್ನು ತಾವು ಸೆಲೆಕ್ಟ್ ಮಾಡಬೇಕಾಗತ್ತೆ. ಸರ್, ಸೆಲೆಕ್ಟ್ ಮಾಡಬೇಕಾದ್ರೆ ಯಾವ್ಯಾವ ಕ್ವಶನ್ ಹೇಗೆ ಬರುತ್ತೆ ಅಂತಂದರೆ ನೋಡಿ, ನೀವು ಪೇಪರ್ ಸೆಲೆಕ್ಟ್ ಆದ ತಕ್ಷಣ ನಿಮಗೆ ಈ ರೀತಿ ಆಪ್ಷನ್ಸು ಓಪನ್ ಆಗುತ್ತೆ. ಎಲ್ಲಿ ಈ ರೀತಿ ನೀವು ಯಾವ್ಯಾವ ಪ್ರಶ್ನೆ ತಪ್ಪಾಗಿದೆಯೋ ಅದರದ್ದು ಸೆಲೆಕ್ಟ್ ಮಾಡ್ತಾ ಹೋಗಿ. ಆನಂತರ ಅವರು ಏನು ಮಾಡಬೇಕು, ಆಪ್ಷನ್ಸನ್ನ ಚೂಸ್ ಮಾಡ್ತಾ ಹೋಗ್ಬೇಕು. ಇವ್ರು ಏನು ಆಪ್ಷನ್ಸ್ ಕೊಟ್ಟಿದ್ದಾರೆ ಆ ಪ್ರಶ್ನೆಗೆ ನೀವೇನು ಆಪ್ಷನ್ ಚೂಸ್ ಮಾಡಿದಿರಿ ಮಾಡಿ ಕಾಮೆಂಟಲ್ಲಿ ಹಾಕ್ತಾ ಹೋಗಿ. ಆನಂತರ ಆ ಸಪೋರ್ಟಿವ್ ಡಾಕ್ಯುಮೆಂಟನ್ನು ಕೂಡ ಆ ಫೈಲನ್ನು PDF ಅಲ್ಲಿ ಇತ್ತು ಅಂತಂದರೆ ಅದನ್ನು ಚೂಸ್ ಮಾಡಿ ನೀವು ಅದನ್ನು ಜನ್ರೇಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಇದನ್ನೆಲ್ಲ ಸರ್ ಮೊಬೈಲಲ್ಲಿ ಮಾಡ್ಬೋದಾ? ಮೊಬೈಲಲ್ಲಿ ಕಷ್ಟ ಸಾಧ್ಯ. ಯಾರು ತುಂಬ ಎಕ್ಸ್ಪರ್ಟ್ ಇದ್ದವರು ಮೊಬೈಲಲ್ಲಿ ಮಾಡ್ಬೋದು. ಹಾಗಾಗಿ ಕಂಪ್ಯೂಟರ್ ಸೆಂಟರ್ಗೆ ತಾವು ದೌಡಾಯಿಸಲೇಬೇಕಾಗುತ್ತೆ ಅಲ್ವಾ ಸ್ನೇಹಿತರೆ? ಹಾಗಾದರೆ ಈಗ ಕೊನೆಗೆ ನೀವೇನು ಮಾಡಬೇಕು, ಒಂದು ಚೂಸನ್ ಫಾರ್ಮ್ಯಾಟ್ ಚೂಸ್ ಮಾಡಿ ಅವು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕು. ಇದಕ್ಕೆ ನಾನು ನಿಮಗೆ ಸಹಾಯ ಮಾಡಬಲ್ಲೆ, ನೀವು ನನಗೆ ಸಹಾಯ ಮಾಡಬಲ್ರಿ. ಹಾಗೆ ನನ್ನ ವಾಟ್ಸಪ್ ನಂಬರ್ನ ನೀಡಿದ್ದೇನೆ. ನನ್ನ ವೈಯಕ್ತಿಕ ವಾಟ್ಸಪ್ ನಂಬರ್, ಕಾಂಟ್ಯಾಕ್ಟಿಗೆ ನಾನು ಸಿಗೋದಿಲ್ಲ.
ಹಾಗಾಗಿ ಮೇಡಮ್ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿದರೆ ಅವರು ಕೂಡ ನಿಮಗೆ ಹೆಚ್ಚಿನ ಹೆಲ್ಪ್ ಮಾಡಲಾರರು. ಯಾಕಂತಂದರೆ ಅವರು ಕಾಲೇಜಲ್ಲಿ ಇರ್ತಾರೆ, ಸ್ಕೂಲಲ್ಲಿ ಇವತ್ತು ಡ್ಯೂಟಿ ಇದೆ, ಅವರು ಹೆಚ್ಚು ಹೆಲ್ಪ್ ಮಾಡಲಾರರು. ಹಾಗಾದರೆ ನಾನು 9900184822 ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮೂಲಕ ಮಾತ್ರ ಕಮ್ಯುನಿಕೇಟ್ ಮಾಡ್ಬೋದು. ಹೀಗೆ ಹೇಳ್ತಾ ಇವತ್ತಿನ ತರಗತಿ ತಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಕಷ್ಟಗಳಿಗಿಂತ ಒಂದು ಅನುಕೂಲ ಆಗಲಿ ಅನ್ನೋಂಥ ಉದ್ದೇಶ. That's it. Thank you for watching. ಇದರ PDFನ್ನು ನಾನು ನೀಡ್ತಾ ಇದ್ದೀನಿ ನೋಡಿ ಕಾಮೆಂಟ್ ಬಾಕ್ಸಲ್ಲಿ.